ಹೊಡೆಯಲೇ. ಈ ದಿನ ಇಟ್ಕೊಂಡಿದ್ಯಾ ಕೈಯಲ್ಲಿ?
ನಿಂಬೆಣ್ಣ ಆಯ್ತು ಪೂಜೆ.
ಹಾಂ, ನೋಡ್ರಿ ಇಲ್ಲಿ ನಾನು ಹೊಸ ಟೈರ್ ಹಾಕ್ಸ್ಕೊಂಡಾನೆ, ಮೈಲೇಜ್ ಬರಲ್ಲ. ಕುರಿ ಕುರಿ ಹೊಡ್ದಂಗಮ್ಮ ಅಕ್ಕ, ಒಂದೇ ಓದಿ ಹೊಡ್ದಕ್ಕಣ.
ಕಮಲಮ್ಮ, ಎಲ್ಲಿ ಎಲ್ಲಿ ಪೂಜೆಗೂ ಬರ್ತಿಲ್ಲ, ಏನಿಲ್ಲ. ಇಲ್ಲಿ ಪೂಜೆ ಆಯ್ತಲ್ಲ.
ಅಲ್ಲ, ಮೈಸೂರಾಗ ಆಯುಧ ಪೂಜೆ ಆಗ್ತಾ ಇದೆ. Hi guys, welcome to my new vlog. ಇವತ್ತು ಆಯುಧ ಪೂಜೆ. ನನ್ನ ತಮ್ಮ ಮತ್ತು ಅಭಿನವ ಅಲ್ಲಿ ಬಿಲ್ಡಿಂಗ್ ತಕ್ಕೆ ಬೈಕ್ ತೊಳೆಯಕ್ಕೆ ಹೋಗಿದ್ದಾರೆ. ಇವಾಗ ನಾನು ಹೋಗ್ಬೇಕು, ಹೋಗ್ತೀನಿ. ಹೋಗಿ ಬೈಕ್ ತೊಳ್ಕೊಂಡು ಹೂವು ಕೆಲಸ ಇದೆ ಇವತ್ತು ತುಂಬ. ಬರ್ರಿ ಹೋಗೋಣ. ಬೈಕಿನ ಕೀ ಹಾಕಿದ್ದೀನಿ. ರೂಬಿ, ನಮ್ಮ ರೂಬಿನೂ ನನ್ನ ಜೊತೆ ಬೈಕಾಗಿ ಬರ್ತಾಳಂತೆ, ರೆಡಿ ಆಗಿದ್ದಾಳೆ ನೋಡ್ರಿ ಇಲ್ಲಿ. ಏ, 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 ಇಲ್ಲಪ್ಪ. ನಮ್ಮ ಅಪ್ಪಾಜಿ ರೆಡಿ ಆಗಿತ್ತಲ್ಲ, ಹೋಗೋಣ ಅಮ್ಮ. ಬಂದ್ಮೇಲೆ ಅವಳಿಗೆ ರೌಂಡ್ ಕರ್ಕ, ಈಗ ಬೇಡ ಬಿಡಮ್ಮ, ಕರ್ಕೊಳಮ್ಮ. ಹೋಗೋಣ. ರೆಡಿ, ಫುಲ್ ರೆಡಿ ಆಗಿದ್ದಾಳೆ.
ಅದು ಇಳಿಯತ್ ನಿಜವಾಗ್ಲೂ ಈಗ?
ಇಳಿಯಲ್ಲ ಅಲ್ಲಿ ಹೆಂಗಮ್ಮ, ಎಲ್ಲಿಗೆ ಚೈನ್ ಕೊಡು, ಇಲ್ಲಾಂದ್ರೆ ಬೆಲ್ಟ್ ಕೊಡು. ಕರ್ಕೊಂಡೋಗೋದ್ ಬೇಡ.
ಅಪ್ಪ ಇರ್ತಾನ.
ಅಪ್ಪ.
ನೀನು.
ಏ ಬಾವ, ಬೈಕಲ್ಲಿ ಕರ್ಕೊಂಡು ಹೋಗ್ತಾನ ಬಾ, ನಡ್ಕೊಂಡು ಯಾಕೆ ಹೋಗ್ತೀಯ?
ಹಾಂ ರೂಬಿ, ಎತ್ಕೊಳಮ್ಮ.
ನಮ್ಮ ಭಾವನ ಬರ್ತಾ ಇದ್ದಾನೆ.
ಬರಲ್ಲ ಕಣಮ್ಮ.
ಎಲ್ಲ ಇದು ಮಾಡ್ತಾ ಇದ್ದಾನೆ ಎಲ್ಲ.
ಫುಲ್ ಎಲ್ಲ ರೆಡಿ ಆಗ್ಬಿಟ್ಟಿದ್ಯಾ? ಅಲ್ಲೇ ಆಯ್ತಾ ಪೂಜೆ? ಹಾಂ.
ಪೂಜೆ ಆಗಿ ಮಾತಾಡೋದೀಗ.
ನಾವು ಸಣ್ಣ ಹುಡುಗ್ರಿದ್ದಾಗ ಸೈಕಲಿಗೆ ಮಿಂಚು ಇವನ್ನೆಲ್ಲ ಕಟ್ತಾ ಇದ್ವು. ಇವಾಗ ಯಾವ ಮಿಂಚು ನೋಡ್ರಿ ಇಲ್ಲಿ ನನ್ನ ತಮ್ಮನೂ ಅಭಿನೆಲ್ಲ ಬೈಕ್ ತೊಳಿತಿದ್ದಾರೆ. ಇವಾಗ ನಾನು ತೊಳಿಬೇಕು. ನಂಬರ್ ಪ್ಲೇಟ್ ಬೇರೆ ಬಿದ್ದೋಗಿತ್ತು, ಹಾಕ್ಸ್ಬೇಕು. ಹಾಂ, ನೋಡ್ರಿ ಇಲ್ಲಿ ನಾನು ಹೊಸ ಟೈರ್ ಹಾಕ್ಸ್ಕೊಂಡಾನೆ, ಮೈಲೇಜ್ ಬರಲ್ಲ. ಇದ್ರೊಳಗೆ ಪುಚ್ಚ ಬ್ರಷ್ ಇತ್ತಕ್ಕ. ಅಲ್ಲ, ಗಾಡಿ ಇವಾಗ ಇಂಜಿನ್ ಹೀಟ್ ಆಯ್ತಲ್ಲ, ನೀರು ಬಿಟ್ರೆ ಏನಾಗಲ್ಲ? ಹೊಗೆ ಬರ್ತೈತಲ್ಲ. ಗಾಡಿ ತೊಳಿದರೆ ಭಾಳ ದಿನ ಆಯ್ತು, ಇವತ್ತು ತೊಳಿತಾ ಇದೀವಿ. ಯಾರ್ಯಾರು ಎದ್ದು ಬೆಳಗ್ಗೆ ಎದ್ದು ತೊಳಿತಾ ಇದ್ದೀರಾ? ನಾನು ತೊಳಿತಾ ಇದ್ದೇನೆ.
ಸಣ್ಣ ಹುಡುಗರು ಇದ್ದಾಗ ಬರೀ ಸೈಕಲ್ಲು, ಸೈಕಲ್ ತೊಳೆಯೋದು, ಮತ್ತು ಮನೆಗೆ ಯಾರ್ಯಾರು TV, fridge, fan ಇವಕ್ಕೆಲ್ಲ. ಬಾಡಿ ಕಾಣಿಸ್ತೈತಾ? ಒಬ್ರು ಕ್ಯಾಮ್ರಾಮ್ಯಾನ್ನ ಹಿಡ್ಕೊಬೇಕು. ಸೈಕಲ್ ತೊಳೆಯೋದು ನಮಗೆ ಅವಾಗ ಒಂಥರ ಇದು ಖುಷಿ. ಸೈಕಲ್ ತೊಳೆಯೋದು, ಮಿಂಚು ಕಟ್ಟೋದು, ಮಣಿ ಹಾಕೋದು. ಅವಾಗ ರಜೆ ಇದ್ದಾಗೆಲ್ಲ ಸೈಕಲ್ ತೊಳಿತಿದ್ವು, ಅಲ್ಲಿ ಇಲ್ಲಿ ಹೋಗ್ತಿದ್ವು, ಕೆರೆಗಳಿಗೆಲ್ಲ ಹೋಗ್ತಿದ್ವು ಸೈಕಲ್ ತೊಳೆಯೋಕ್ಕೆ. ಇವಾಗ ಬೈಕ್ ಇದ್ರು ಬೈಕ್ ತೊಳೆಯಲ್ಲ, ಮತ್ತೆ ಆ ಕೆರೆ ತಕ್ಕೂ ಹೋಗಲ್ಲ. ಬಿಸಿಲು ನೋಡಿದ್ರೆ ಬಾರಿಸ್ತೀವಿ ಸರಿಯಾಗಿ. ಅಯ್ಯಪ್ಪ. ನೋಡಣ, ತೊಳೆದು ಹೊರಟ್ಬೇಕು, ಹೋಗ್ಬೇಕಾರೆ ಮಾಡ್ತೀನಿ. ಕೈ ಎಲ್ಲೆಲ್ಲಿಗೆ ಹೋಗಲ್ಲ ಅಲ್ಲಿಗೆಲ್ಲ ನೋಡ್ರಿ. ಹಲ್ಲುಜ್ಜ ಬ್ರಷ್ನ ಹೆಂಗೆ ಯೂಸ್ ಮಾಡ್ಕೊಳೋದಂತ ತೋರಿಸ್ತಿದ್ದೀನಿ.
ಆಮೇಲೆ
ಹೆಸ್ರು ನೋಡಲ್ಲ ಹೆಂಗೆ ಬರ್ತೈತಿ.
ನೀರಿಡಿ ಒಂದ್ಸತಿ, ಸರಿ ಆಗುತ್ತೆ.
ಬೈಕೆಲ್ಲ ತೊಳೆದಿದ್ದೀನಿ. ಅವ್ರು ನೋಡಿದ್ರೆ ಓ ಅಲ್ಲಿ ನನ್ನ ತಮ್ಮಲ್ಲಿದ್ದಾನೆ. ಇವಾಗ ಹೋಗೋಣ ಬರ್ರಿ. ಹಾಯ್ ಗಾಯ್ಸ್, ನಾನೇನೋ ರೆಡಿ ಆಗಿದ್ದೀನಿ, ನನ್ನ ತಮ್ಮ ಇನ್ನೂ ರೆಡಿ ಆಗಿಲ್ಲ. ನಮ್ಮ ಅಪ್ಪಾಜಿ ನೋಡ್ರಿ ಇಲ್ಲಿ ಬೆಕ್ಕೆತ್ಕೊಂಡು. ಹಾಂ, ನನ್ನ ತಮ್ಮ ಎಲ್ಲ ಇಟ್ಟಿದ್ದಾನೆ, ವಿಭೂತಿ, ಅರಿಶಿನ, ಕುಂಕುಮ ಇಟ್ಟಿದ್ದಾನೆ ಇದಕ್ಕೆ. ಅವನ ಬೈಕಿಗೂ ಇಟ್ಟಿದ್ದಾನೆ, ಆದರೆ ಕಾಣಂಗಿಲ್ಲ ಜಾಸ್ತಿ. ಕುಂಬಳಕಾಯಿ ಚೇಂಜ್ ಐತಾನೆ ಇಡಕ್ಕೆ.
ಇನ್ನೊಂದು ಇದ್ರಲ್ಲಿ ಇರ್ಬೇಕು.
ಏ ಚೇಂಜ್.
ನೋಡಲ್ಲ, ಅಲ್ಲೇ ಮೈಸೂರಾಗ ಆಯುಧ ಪೂಜೆ ಆಗ್ತಾ ಇದೆ. ಕೊಡು. ಅವಾಗ ಸಣ್ಣ ಮಕ್ಳು ಇದ್ದಾಗ ಯಾರಾರ ಲಾರಿ ತಕ, ಕಾರಿನ ತಕೆ, ಜಾಸ್ತಿ ವೆಹಿಕಲ್ ಟ್ಯಾಕ್ಟ್ರಿ ಇರೋ ತಕೆ ಎಲ್ಲ ಅದು ಕುಂಬಳಕಾಯಿ ಹೊಡೆದ್ರೆ, ತಗ.
ಕಾಯಿನ್ ಕೊಡ.
ಕುಂಬಳಕಾಯಿ ಹೊಡೆದ್ರೆ ಚೇಂಜ್ ಹಾಕೊಳಕ್ ಹೋಗ್ತಿದ್ರು.
ಹಾಲು ಕೊಡಿ, ಹಾಲು ಐತ್ ಕೊಡಪ್ಪ ಅಲ್ಲಿ.
ಇವಾಗೆಲ್ಲ ಹೋಗ್ತಾರೆ? ಈಗಲೂ ಹೋಗ್ಬೋದೇನೋ, ಸಣ್ಣ ಸಣ್ಣ ಹುಡುಗರು ಹೋಗ್ತಾರೆ.
ರೆಡಿನಾ?
ಸ್ನಾನ ಮಾಡ್ಬೇಕು.
ನಮ್ಮ ಫ್ರೆಂಡ್ ಅಪರೂಪಕ್ಕೆ ಬಂದಾನೀಗ ಬೆಂಗಳೂರಿಂದ ಕಡೂರಿಗೆ. ಯಾವಾಗ ಬಂದ?
ನಿನ್ನೆ ಬಂದಪ್ಪ ನೈಟು.
ಚೆನ್ನಾಗಿದ್ಯಾ?
ಚೆನ್ನಾಗಿದ್ದೀನಪ್ಪ, ನೀನು?
ನಾನು ಚೆನ್ನಾಗಿದ್ದೀನಿ. ಇಟ್ಕೊಂಡಿದ್ದೆ ಕೈಯಲ್ಲಿ.
ನಿಮ್ಮೆಣ್ಣ ಆಯ್ತು ಪೂಜೆ.
ಗಾಡಿ ಎಲ್ಲ ತೊಳೆದ್ರಾ?
ತೊಳೆದಾಯ್ತಪ್ಪ, ಪೂಜೆ ಮಾಡಬೇಕು.
ಹಾಂ, ಸರಿ ಸರಿ, ಇವಾಗ ನಾವು ಮಾಡಬೇಕು, ಮಾಡೋಣ ಎಲ್ಲ.
ಪೂಜೆ.
ಪೂಜೆ ಮಾಡ್ಬೇಕು ಇವಾಗ.
ಮಾಡಿ ಮಾಡಿ.
ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂತಿದೀವಿ. ಗಾಡಿ ಎಲ್ಲ ಹೊರಗೆ ನಿಲ್ಸಿ ಬೈಕಿಗೆ ಹಾರ ಎಲ್ಲ ಕಟ್ಟಿದ್ದೀನಿ.
ನಂಗೇನ್ ಮಾಡ್ಬೇಕು? ಉಷಾ, ನೀರ್ ತಾಂಡಿಯಾ?
ಬಿಡಪ್ಪ ಅಲ್ಲಿ.
ನಿಂಬೆಹಣ್ಣುಗಳು.
ನಿಂಬೆಹಣ್ಣುಗಳು ಅಲ್ಲಿ ಇಟ್ಟಿದ್ದೀನಿ ನೋಡ. ಸ್ವೀಟ್ ಕೊಡು. ಕುಂಬಳಕಾಯ ಎಲ್ಲ 100 ರೂಪಾಯಿ ಅಲ್ಲ, 100 ರೂಪಾಯಿ ಅಲ್ಲ.
ನಾ 100 ರೂಪಾಯಿ ಕೊಡ್ಬೇಕು. ನೀನ್ ಲಾಗ್ ಮಾಡ್ತಿದ್ಯಾ?
ಕುಂಬಳಕಾಯಿ ಒಂದೇ ಓದಿ ಕೊಡ್ತ, ಅದ್ರೊಳಗಿರೋ ಚೇಂಜ್ ಎಲ್ಲ ತಕ್ಕ.
ಆ ಚೇಂಜ್ ಏನು ಒಂದು ಹೆಚ್ಚು ಕಮ್ಮಿ ಒಂದು 100 ರೂಪಾಯಿ ಐತಾ?
10 ರೂಪಾಯಿ ಐತೆ.
ಏಯ್, 10 ರೂಪಾಯಿ ಐತೆ ಅಂತ ತಕ್ಕಳ.
ಅಲ್ಲಿ ಇದು ಕುಂಕುಮ ಇಡೆ, ಅರ್ಶಿನ
ಒಂದೇ ಓದಿ ಕುಡಿಬೇಕು.
ಕಲ್ತರಾಗ ತಿಳ್ಕೊಳಲ್ಲ.
ಕುಂಕುಮ ತರ.
ಇಡ್ತಾರೆ.
ಇದು ಕರ್ಪೂರ ಬೆಳಗತ್ತಾರ.
ನಿಂಬೆಹಣ್ಣು
ಹೊಡೆದ್ರೆಲ್ಲ ಹಿಂದ್ಗಡೆ ಇರೋ ಗಾಡಿಗಳಿಗೆಲ್ಲ ಸಿಡಿಬೇಕು, ಹಂಗ್ ಹೊಡಿಬೇಕು.
ನಿಂಬೆಹಣ್ಣುಗಳು ಅಲ್ಲೇ ಇದಾವೆ.
ಬೈಕ್.
ಅವ್ನ್ ಗಾಡಿಗೆ ಹೊಡಿತೀನಿ ತಡಿ ಈಗ. ಬೆಳ್ಳದು ಬಿಲ್ಲು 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 ಬಿಲ್ಲು.
ಕಲ್ ಕಲ್ಲರ್ ಆಗುತ್ತಲ್ಲ.
ಏಯ್, ತಿಂತಿಗೆ ಕಾಸು ಕೊಡ್ತಾನೆ ಅವ, ಮತ್ತೆ ಅವನು ಹಂಗೆ.
ನೀನ್ ಲಾಗ್ ಮಾಡ್ತಿದ್ಯಾ?
ಹಿಡ್ಕ. ಈ ಕಡೆಗೆ ಬಾರ, ಕ್ಯಾಮ್ರಾ ಇಡಕ್ ಬರಲ್ಲ ಕ್ಯಾಮ್ರಾ.
ಬೆಂಕಿಪಟ್ಟಣ ಕೊಡು.
ಈ ಕಡೆಗೆ ಬಾ.
ಬೆಂಕಿಪಟ್ಟಣ.
ದಬಕೊಂಡಾಗ ಯಾರಿದು?
ಮುಖ ಎಲ್ಲ ಕಾಣ್ತಿದಾವೇನೋ?
ಬೈಕ್ ಒಂದ.
ಏ, ಬೈಕ್ ಕಾಣೋದ್ ಬೇಡ.
ಓಯ್,
ಕಾಣ್ಸತ್ ನೀನ್ ಮಾಡ ಪೂಜೆ ಅನ್ಲಿ.
ಆ ಮುಸ್ತಫ ಗೊತ್ತಲ್ಲ, ಮುಂದೆ ಕ್ಯಾಪ್ ತೆಗಿಯಲ್ಲ.
360 ಡಿಗ್ರಿ. ಓಯ್, ಪೂಜೆ ಮಾಡೋದ, ವಿಡಿಯೋ ಮಾಡೋದ
ಹೇಯ್, ಸಡಿ ಹೋಗ್.
ಇಲ್ಲಿಗೆ ಬಾರ.
ಹಂಗೆ.
ಬರ್ತೀನಿ ತಡಿಯೋ ಅವ್ನು ಒತ್ಲಿ.
ಇಲ್ಲಿ ಬಾರು, ಈ ಕಡೆಗ್ ಬಾ, ವಿಡಿಯೋ ಮಾಡೋದು.
ಏ ರೂಬಿ ಕರ್ಕ.
ಇಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡ್ಬೋದು ನೆಳ್ಳಗೆ.
ಯಾಕೆ ಬಿಸ್ಲಿಗೆ ಹೋಗ್ತೀಯ ಆಮೇಲೆ?
ಬಿಡು.
ಬೆಂಗಳೂರ ಬೇರೆ ಕೆಲಸ ಮಾಡ್ತಿದ್ಯಾ, ಕರ್ಗಿರೋ ಗಾದಿಯ.
ಸೈಡಿಗೆ ಬಾರಪ್ಪ, ಈ ಕಡೆಗೆ ಕಾಣಂಗ್ ನಿಂತ್ಕೊಳಪ್ಪ ನೀನು.
ಏ ರೋಬಿ ಕುಂಡ್ರಸ್ಕೊಂಡು ಹೋರ ಕೆಳಗೆ.
ಕ್ಯಾಮ್ರಾ ಇರೋದ್ ಕೆಳಗೆ.
ಅವಳು ನಾವ್ ಎಲ್ಲಿ ಹೋಗ್ತೀವಿ ಅಲ್ಲಿ ಬಂದ್ಬಿಡು.
ತಗ ಒಂದ ಜಾಸ್ತಿ ಹೋಗ್ಬೇಕು.
ನಮ್ ರೋಬಿ ತೋರ್ಸ, ರೋಬಿನೂ ಬಂದಾಳ ನೋಡಕ್ಕಲ್ಲಿ.
ಏ ತಬರ್ರಿ,
ಆಯ್ತು ಪೂಜೆ ಪ್ರಯುಕ್ತ.
ತಡಿ, ಪೂಜೆ ಆಗ್ಲಿ.
ಕೊಡಲ್ಲ ಬಿಚ್ಚಿ.
ರೋಬಿ ಹೋಗೋಣ ಬೈಕಲ್ಲಿ.
ರೋಬಿ
ಪೂಜೆ ಮಾಡ್ಲಿ ತಡಿ. ಅದು ಬಾ.
ಚಿಟ್ಟೆ ಚಿಟ್ಟೆ ಬಂದಿಟ್ಟೆ ಜೂಮ್ ಹಾಕ.
ಬೈ, ಕಿಟಕಿ ಕಟ್ತೀನಿ.
ಹಚ್ಚಪ್ಪ ಇವ.
ನಿನ್ ಸೈಡಿಗೆ ಬರಲ್ಲ, ಅವ್ನ ಗಾಡಿ ಕಾಣಿಸಲ್ಲ ಅಲ್ಲಿ.
ಕೈ ಸುಟ್ಕೊಂಡತ್ ನಂದು. ಎಲ್ಲಿ ಕೈ ತೆಗಿ.
ರೋಲ್ ಹೊಡ್ದೈತೆ ಮೊನ್ನೆ ಸರ್ ಚಕ್ರ.
ಇಲ್ಲ.
ಮತ್ತೆ ಯಾಕೆ ಸೌದಿತ್ತು?
ಏನ್ ಸೌದಿ?
ಟೈರ್ ಸೋದಿತ್ತಂತೆ.
ಯಾವ್ದು?
ನಿಂದಯ್ಯ.
ಹೊಸ ಟೈರ್ ಹಾಕ್ಸಿರ ಕಣ, 5,000.
ಯಾರ್ದೊಂದು ಕೇಳ್ತಾನಲ್ಲ ಅವನು.
ಅಲ್ಲ ಕಳ್ಳ, ಅವಾಗಲೇ ತೊಳಗಿಂತ ಮುಂಚೆ ಎಲ್ಲ ಇದಾಯ್ತಲ್ಲ, ಹಂಗಾಗಿ.
ಓ, ಅಲ್ಲಿಂದ ಹೊಡ್ಕ ಬಂದ್ನಲ್ಲ.
ಬರ್ದಿರ್ತಾನೆ ಎಲ್ಲಾರು ಒಂದ್ ಕಡೆ.
ನೀನು ವೀಡಿಯೋ ಮಾಡೋ ರೋಲ್ ಹೊಡಿತೀನಿ ನಾನು ಒಂದ್ಸಲ ಇದು ಮಾಡ್ತಿಲ್ಲ, ಅದಕ್ಕೆ ಕೇಳಿದ್ ನಾನು.
ಕಡೆಗೆ ಬಾರೋ, ನಾವ್ ಮಾಡೋದ್ ಮುಖ ಕಾಣೋದ್ ಬೇಡವೇನ?
ನೀನ್ ಮಾಡಪ್ಪ ನೀನು.
ಅರ್ಶಿನ ಕುಂಕುಮ ತಂಬರ ಇಲ್ಲಿ.
ಹಂಗೆ ಇಡು.
ಬೇಡ ತಮ್ಮ ಇಲ್ಲಿ.
ಏ ಶಶಿ, ಹುಷಾರ್ ಕಣೋ.
ಬಾರಿ ಯಾರಪ್ಪ ಬಾಳೆಕಂದ್ ಕಟ್ಕೊಂಡು ಹುಷಾರು.
ಬಲೇನೋ ಅಲ್ಲ, ಶಿಫ್ಟು.
ಗಿಲಿ ಗಿಲಿ ಗಿರಿಕ್ಕೆ ನೋಡ್ದೆ.
ನೀ ಕಟ್ಟೆ ಇಲ್ಲ ಬೈಕಿಗೆ.
ಮುದ್ದೆದು ಮುದ್ದೆದು ಗಾಡಿಗೆ ಇಂಟ್ರಕ್ಕೆ ಪೂಜೆ ಮಾಡ್ತಾರೆ. ನಾನು ದೇವಸ್ಥಾನಕ್ಕೆ ಹೋಗಿ ಬಂದಲ್ಲ, ಕಂಟೆಲ್ಲಿರ್ತ ನಿಂಗೆ.
ಸೀಟಿನ ಬಿಚ್ಚಿಟ್ಟಲ್ಲ. ರಬ್ಬರ್ ತೆಗಿಯೋದ, ರಬ್ಬರ್ ತಂದು ಕೊಡಿಲ್ ರಬ್ಬರ್.
ಹೆಂಗಿದು ಕೆಜಿ ರಜಾ?
ಅರ್ಧ ಕೆಜಿ 200.
300 ರೂಪಾಯಿ.
ಹಾಂ.
ಅರ್ಧ ಕೆಜಿ 200.
ಲಾ, ನಾನು 250 ರೂಪಾಯಿ ಕೊಟ್ಟು 1 ಕೆಜಿ ತಂದೆ ಕಳ್ಳ ಮಿಕ್ಸು.
ಹೌದಾ?
ಹಾಂ, ನಂದನ್ನು ಗಣಪತಿ ಪೆಂಡಲ್ ಮುಂದೆ.
ಎಲ್ಲಿ?
ಸೇಮ್ ಇದೇ ಸ್ವೀಟು.
ಇದು ತಂದೆ ಕಣ ಕ್ಯಾಮ್ರಾಗೆ ಜಾಸ್ತಿ.
ನಾನು 1 ಕೆಜಿ ತಗೊಂಬಂದೆ.
ತಮ್ಮ ನಿಮ್
ಹಂಗಲ್ಲ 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 ಹಂಗಲ್ಲ, ನಿಂಗೆ ಮಾಮ ನಿಂಗೆ ಗೊತ್ತಾಗಲ್ಲ, ನಿನ್ಗೆ ಗೊತ್ತಾಗಲ್ಲ.
ಯಾಕೆ ತಂಬ ಸಾಕು.
ಪೂಜೆ
ಸುಮ್ಮನೆ ಮಾತಾಡ.
ಪೂಜೆ ಪೂಜೆ ಪೂಜೆ
ನಡೆಯಪ್ಪ.
ಸಾಕು ತಗೊಂಬಂದು ಹೋಗಿ ಕೊಯ್ದ್ಬಿಟ್ಟು ಅಲ್ಲಿ ಇಡು, ಮೀಟರ್ ಮಾಡತ್ತಲ್ಲ.
ಬೈಕ್ ಬಿಟ್ಟ.
ಇನ್ನೊಂದು ನಿಂದನ.
ಬೇಡ ಸಾಕು.
ಏ, ಇಲ್ಲ ಇಲ್ವಾ? ಸುಮ್ನಿರು.
ಬ್ಯಾಟ್ರಿ ಬಿಟ್ಟು ಮೋಟರ್ ಮಾಡ್ಕೊಂಡು.
ಅವನು ಅಲ್ಲೇ ಇದ್ದ, ಅವನೇ ತೊಳ್ಕೊಂಡು.
ಓಯ್.
ಜೋರು ಲಾಗು ಜೋರು.
ಬಾಕ್ಲಿ ಗಿಡ ತಗಳೆ, ಬಾಕ್ಲಿ ಗಿಡ ಆ ಕಡೆ ಈ ಕಡೆಗೆ.
ಫೋನು. ಏ, ಇಡು ಅಲ್ಲೇ.
ಇಡೋಗಪ್ಪ ನೀ.
ಎಲ್ಲಿ ಮಾಡ್ತೀವಿ?
ಅಚ್ಚ ಅಚ್ಚ ಕರ್ಪೂರ ಅಚ್ಚ.
ಕರ್ಪೂರ ಬಚ್ಚ, ಕರ್ಪೂರ ಬಚ್ಚ.
ಅಲ್ಲೇ ಐತ್ ನೋಡ್ ಕರ್ಪೂರ ಬರೋದು.
ಜಾಸ್ತಿ ಯಾಕ ಕರ್ಪೂರ?
ಯಾರು ತಾಂಡಿ
ಬಾಳೆಹಣ್ಣು ಮುರಿದ್ರ?
ನಾನು ಕುಂಬಳಕಾಯ ಕರ್ಪೂರ ಬಚ್ಚಿ ಪೂಜೆ ಮಾಡಿ ಕೊಡ್ತೀನಿ.
ಖುಷಿಯ, ಬಾಳೆಹಣ್ಣು ಮುರಿದಿಲ್ಲ.
ಹೊರಟೋಗಲ್ಲ ಸೋಪನ.
ಎಲ್ಲೇನು ಕಲರ್ ರೋಡಿ ಹೊಡೆಯೋದು.
ಕಲ್ಲು ಇಲ್ಲೇ ಐತಲ್ಲ ಖುಷಿ.
ಇಲ್ಲೇ ಇತ್ತ.
ನೋಡಿ ಫ್ರೆಂಡ್, ಇವನು ಸೇಟು ಅಂತ.
ಅಂತ ಹುಟ್ಟು.
ಕಮಲಮ್ಮ, ಎಲ್ಲಿ ಎಲ್ಲಿ ಪೂಜೆಗೂ ಬರ್ತಿಲ್ಲ, ಏನಿಲ್ಲ. ಇಲ್ಲಿ ಪೂಜೆ ಆಯ್ತಲ್ಲ.
ಏ, ಅಪ್ಪ ಕೊಡ, ಪೂಜೆ ಮಾಡ್ಲಿ. ರೋಡಿಗೆ ಬಂದು ಇಡೀ ಬಾ, ಯಾಕೆ ಎದುರಿಸ್ತಿದೀಯ?
ಒಂದೇ ಆಂಗಲ್ ಆಗಿ ಹಿಡಿಬಾರ್ದು ನೀನು.
ಇಲ್ಲ, ರೋಜಪ್ಪು ಇದು.
ಮತ್ತೆ
ಮುಸ್ತಾಫ,
ಅಲ್ಲಿ
ಮುಸ್ತಾಫ.
ಈ ಕಡೆಗೆ ಬಾ, ಈ ಕಡೆಗೆ ನೀನ್ ಈಗ.
ಹತ್ರಕ್ ಬಾರೋ.
ಇದು ಐಫೋನಲ್ಲಿ ಹತ್ರ ಬಂದ್ರೆ ಕ್ಲೀನಾಗಿ ಕ್ಲಿಯಾರಿಟಿ ಇಲ್ಲ ಕಣ.
ನೀನ್ ಮಾಡು, ಕ್ಲಿಯರ್ ಬರುತ್ತೆ ಅದ್ರಲ್ಲಿ. ಯಾವ್ ಹೆಂಗ್ ಬೇಕಾರ ಮಾಡ್ಕೊಂಡು.
ಕೊಡಿ.
ತಮ್ಮಲ್ಲಿ ತಮ್ಮಲ್ಲಿ.
ಏನು?
ಮುಸ್ತಫಾ.
ಅಕ್ಷತೆ ಬೇಕೆ? ಸ್ವಲ್ಪ ಪುಡಿ ಅಲ್ಲೇ ಐತಾ?
ಅಲ್ಲೇ ಹಾಕ್ತಾರೆ.
ಸ್ವಲ್ಪ ಸ್ವಲ್ಪ. ಏ, ನೀರ್ ಚೆಲ್ಲ, ನೀರ್ ಚೆಲ್ಲಮ್ಮ. ಅಪ್ಪ, ಬೈಕ್ ಮೇಲೆ ಹಾಕ್ಬೇಡ ಕಣಪ್ಪ.
ಇವೆಲ್ಲ ನಾಟಕ ಆಡಬಾರ್ದು.
ಬೆಳಿಗ್ಗೆ.
ಸುಮ್ಮನೆ ಏನೇ ಅಲ್ಲ, ಇವನೇ ಮಾಡೋದು ಅಲ್ಲೇ
ಎಲ್ಲ ಅಲ್ಲ.
ಹೋಗಿ ಸುಮ್ಮನೆ.
ಸಾಕ್ ಬಿಡು.
ಏ ಇದೆ ಮಾಡು.
ಸ್ವಲ್ಪ ಹಾಕು, ಸಾಕು. ನಾನು ಎಲ್ಲ ಹೋಗ್ತೀನಿ.
ಕಲ್ ತರ ಬಂದ.
ಅಯ್ಯೋ, ಲೈಫಲ್ಲಿ ಇದು ನೋಡು ಒಂದು.
ಕುಂಬಳಕಾಯಿ ಮ್ಯಾಗ ಹಚ್ಬೇಕು ಕರ್ಪೂರ.
ಒತ್ತು ಐತ ಕರ್ಪೂರ.
ಪಟ್ನ ತಗೊಂಡ್ ಹಚ್ಕ.
ಅಲ್ಲ ಐತಲ್ಲ, ಹಚ್ಕ.
ಒಂದ್ ನಾಲ್ಕು.
ಬಟ್ಟೆ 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 ಬಟ್ಟೆ.
ಕಲ್ಲರ್ ಆಗುತ್ತೆ.
ಬಟ್ಟೆ ಕಲರ್ ಆಗುತ್ತೆ, ವೈಟ್ ಕಲರ್.
ಸಾಕು ಬಿಡು, ಸಾಕು ಬಿಡು, ಸಾಕು. ಹ್ಞೂ, ಹಾಕ್ತೇನೆ.
ಸೊ ಪಟ್ನ ತಗೊಂಡ್ ಹಚ್ಚಕಮ್ಮಿ ಅಲ್ಲಿ.
ಅಲ್ಲೇ ಐತ್ ಪಟ್ಟೆ, ಬೆಂಕಿ ಬಂದು ಟೇಬಲ್ ಮೇಲೆ ಇತ್ತಲ್ಲ.
ಹರ್ಷ.
ಇಲ್ವಾ ಕಡ್ಡಿ ಅದ್ರಲ್ಲಿ?
ಬಟ್ಟೆ ಎಲ್ಲ ಕಲರ್ ಮಾಡ್ಬೇಕು.
ಯಾವ ಗಾಡಿ ಗಾಡಿ ಇಲ್ಲ, ಏನಿಲ್ಲ. ನೀನು ಅವನು ಅವನು ಅಭಿನವ್ ತಾಂಡ ಗಾಡಿಯ.
ಅವಂದು ಇಲ್ಲ,
ಹಾ.
ಅವಂದು ಇಲ್ಲಪ್ಪ. ಏನೋ ಸ್ವೀಟ್.
ಹೇಳ್ತಾ ಕಡೆಗೆ.
ಅಲ್ಲ.
ಸರಿ ಬೇಡಕ್ಕ ಕರ್ಪೂರ.
ತಗೊಂಬರ ಇಲ್ಲಿ ನೋಡೋಣ. ಇವಾಗ ಎಷ್ಟೊತ್ತಿಗೆ ಹೊಡಿತಾನೆ ಗೊತ್ತಾಯ್ತು.
ಕರ್ಪೂರ ಕೆಳಗೆ ಹಾಕಣ.
ಕರ್ಪೂರ ಕಿಳಿಕ್ ಹಾಕು.
ಹಂಗೆ ಹಾಕಿ.
ನೋಡಿ ಫ್ರೆಂಡ್, ಇವನು 4 ಗಂಟೆ ಹೊಡಿತಾನೆ.
ಹೊಡಿತೀಯಲ್ಲ.
ಹೊಡಿಯ.
ನೀವು ಸೊರದ್ ಬಿಡು.
ಮರಿ ಕಡಿಯಲ್ಲ ಹಂಗಿದೆ ತೋಳ.
ಕುರಿ ಕುರಿ ಹೊಡ್ದಂಗಮ್ಮ. ಅಕ್ಕ ಒಂದೇ ಓದಿಗೆ ಹೊಡ್ದಕಣ, ಹೊಡೆದ ಒಂದು ಅದಿಗೆ.
ಪರವಾಗಿಲ್ಲ.
ಅತ್ತ ಇತ್ತ ಅಣ್ಣ, ಅತ್ತ ಇತ್ತ.
ಅಪ್ಪ ಅದನ್ನ ಮುರಿದ್ಬಿಟ್ಟು ಆ ಕಡೆಗೆ ಒಂದು ಈ ಕಡೆಗೆ ಒಂದು ಇಡಪ್ಪ.
ಆ ಗಾಡಿಗೆ ಒಂಚೂರು ಒಂಚೂರು ಇಕ್ಕು.
ಆ ಕಡೆಗೆ ಈ ಕಡೆಗೆ ಸೈಡಿಗೆ ಇಡು.
ಆ ಕಡೆಗೆ ಈ ಕಡೆಗೆ ಹಂಗೆ.
ಮತ್ತೆ ಚೂರು ಚೂರು ಇಕ್ ಮಾಮ, ಹತ್ತುತ್ತ ಬೇಡ.
ಚಾಲು ಮಾಡೋಣ.
ಸರಣ ಟೇಬಲ್ ತಕೊಳ್ಳಿ, ಟೇಬಲ್ ತಕೊಂಡ್ ಹಂಗೆ ಇತ್ತಿರದೆಯ.
ಅಯ್ಯೋ, ನಿಮ್ಮನೆ ಇಟ್ಟಿರೋ ಸಾಲು ಮಾಡೋಣ.
ಕಲ್ ತಗ್ ಸೈಡಿಗೆ ಇಕ್ಕಪ್ಪ. ಸೈಡಿಗೆ ಇಕ್ಕು, ಆ ಕಡೆ ಈ ಕಡೆಗೆ. ಟೈರ್ ಅಡಿಗೆ ಇಡಬೇಡ.
ಆ ಕಡೆಗೆ ಒಂದಿಡು. ಟೈರ್ ಅಡಿಗೆ ಇಡ್ಬೇಡ,
ಏ ಅಲ್ಲಿಡ ತಡಿ ಒಂದ್ ನಿಮಿಷ ಇಡು, ಮುಂದಕ್ಕೆ ಒಂದ್ ಸ್ವಲ್ಪ.
ಟೈರ ಮುಂದಕ್ಕತ್ತಲ್ಲ.
ಜಾಸ್ತಿ.
ಮನೆ ಪಕ್ಕಕ್ಕೆ ಇಡೋಗು, ಮನೆ ತಕ್ಕೆ. ಆ ಕಡೆಗೆ ಒಂದು ಈ ಕಡೆಗೆ ಒಂದು,
ಆ ಕಡೆ ಬಾಕ್ಲಿ ಈ ಕಡೆ ಬಾಕ್ಲಿ ಇಡೋಣ ಮರತಾವ.
ಅಲ್ಲಿಗೊಂದಿಡು ಆ ಕಡೆಗೆ.
ಅದು ಸಣ್ಣದಿರು ಅಲ್ಲಿ.
ಟೇಬಲ್ ತಕೋಣ ಅಷ್ಟಣ ಅಂತ ಟೇಬಲ್.
ಇಲ್ಲೇ ಇಟ್ಬಿಡು. ಟೈರಿಗೆ ಬೇಡವಾ? ಬೇಡ.
ಇದು ಗಿಡ ಬೇಡ ಅಂತ.
ಅದು ತೆಗ್ದಿಡು ಒಳಗೆ.
ಅಣ್ಣ ತಗೋಣ, ಟೇಬಲ್ ಇಲ್ಲವ?
ತಳ ತಳಲಿ.
ಸ್ವೀಟ್ ಕೊಡ ತಕೊಳ್ಳಿ ಅವ್ರೆ.
ಅವ್ನು ತಿನ್ನಲ್ವಂತೆ.
ನೀನ್ ತಿನ್ನು.
ಯಾವ್ದು ಬೇಕಾದ್ ತಕ್ಕ ತಳಲಿ.
ಎಲ್ಲಿದಪ್ಪ?
ಹಾ, ನನಗೆ ಸ್ವೀಟ್ ಬೇಡ, ನೀನು ಇದು ಹಿಡ್ಕೊಂಬಿಡಪ್ಪ ಕೈಯಾಗ.
ಅವ್ನು ಬೇಡವಂತೆ. ಏನು
ನನಗೆ ಸ್ವೀಟ್ ಬೇಡ, ಅದನ್ನ ಇದನ್ನ ಹಿಡ್ಕೊಂಬಿಡಪ್ಪ.
ತಕ್ಕಾಗಲ್ಲ ಬಿಡು,
ಫೋಟೋ ಅಂತ ತೆಗಿಯ. ಇವಾಗ ಸೆಂಟ್ರಿ ನಿಲ್ಸಿ.
ಹೋಗ್ ತಕ್ಕ ಗಾಡಿ
ಪೆಚ್ಚಾಗುತ್ತೆ, ನೆಟ್ಟು ಮಾಡಕ್ಕಾಗಲ್ಲ.
ಒಂಚೂರು ಅಣ್ಣ
ಪ್ಯಾನ್ ತಕೊಂಡ್ ಬರ, ಏನ ಬರ,
ನಿಂಬೆಹಣ್ಣು ಕರೆಕ್ಟ್ ಐತೆ.
ಹ್ಞೂ ಕರೆಕ್ಟ್ ಐತ್, ಬಾ ಬಾ ನೀನು ಬಾ.
ಬಾರೋ, ಎಲ್ಲ ಕರೆಕ್ಟ್.
ಹೊಡೆ ಹೊಡೆಯಲೇ ಹೊಡೆ.
ಹಂಗೆ ಬರಲ್ಲ, ಈಗ ಮಾಡ್ಬಲ್ಲ.
ಈಗ ನನ್ನ ತಮ್ಮನ ಜೊತೆ ಒಂದು ರೌಂಡ್ ಹೋಗ್ತಿದ್ದೀನಿ ಟೌನ್ ಒಳಗೆ. ನೋಡಿ ಇಲ್ಲಿ ಇವನು ಬರ್ತಾವನೆ. ಹೂವಿನ ಹಾರ ಕಿತ್ತೋಗುತ್ತೆ.
ಏ ಇಲ್ಲ ಕಣ, ಅವಲ್ಲ ಹೂವಿನಾರ.
ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ರೂಬಿ ಬಾಯ್ ಮಾಡು. ಬಾಯ್.